ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಒಂದು ಎರಡು ಭರ್ಜರಿ ಗುಡ್ ನ್ಯೂಸ್ನ ನಾನು ಕೊಡ್ತೇನೆ ಇವತ್ತು ನಿಮಗೋಸ್ಕರ. ಏನಪ್ಪ ಅಂತಂದರೆ ಅದು 2000ದ್ದು ಗೃಹಲಕ್ಷ್ಮಿ ಅಮೌಂಟು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ತುಂಬ ಜನ ಗೃಹಲಕ್ಷ್ಮಿ ಅಲ್ಲದೇ ಅನ್ನಭಾಗ್ಯ ಹಣಕ್ಕೆ ಕಾಯ್ತಾಯಿದ್ರು. ಯಾಕಂದರೆ ಒಂದು 4 ತಿಂಗಳಿಂದ ಯಾರಿಗೆಲ್ಲ ತುಂಬ ಜನ ಪೆಂಡಿಂಗ್ ಇತ್ತು. ಸೊ ಹಾಗಾಗಿ ಅವರೆಲ್ಲ ತುಂಬ ಜನ ಗೃಹಲಕ್ಷ್ಮಿಗಿನ ಜಾಸ್ತಿ ಅನ್ನಭಾಗ್ಯ ಅಮೌಂಟಿಗೆ ಕಾಯ್ತಾಯಿದ್ರು. ಸೊ ಹಾಗಾಗಿ ಬನ್ನಿ ಇವತ್ತು ನಿಮಗೆ ಆ ಟಾಪಿಕ್ ಬಗ್ಗೆ ನಿಮಗೆ ವೀಡಿಯೋನ ತಿಳಿಸ್ಕೊಡ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ಲೈನಿಗೆ ನಿಂತ್ಕೊಂಡು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದ್ದಾರೆ. ಅದ್ರದ್ದು ಬಂದು ನಾನು ನಿಮಗೆ ಒಂದು ಸುದ್ದಿ ಹೇಳ್ತೀನಿ ಬನ್ನಿ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು please I humble request subscribe ಮಾಡ್ಕೊಳ್ಳಿ. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, please I humble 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 request ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನು ಯಾರ್ಯಾರು ಮಾಡ್ಕೊತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಅವ್ರಿಗೆಲ್ಲ thank you thank you thank you so much. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸ್ ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ I humble request, ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಯಾವುದ್ಯಾವುದೇ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ, ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ ಬಿಟ್ಟರೆ ಹೇಳ್ತೀನಿ. ಮತ್ತು ಇನ್ನು ಮುಂದೆ ಏನೋ ಗೊತ್ತಾ, ರೇಷನ್ ಕಾರ್ಡ್ ಬಿಡ್ತಾರೆ ಮೇಯ್ನಾಗಿ. ಸೊ ಫಸ್ಟು ನಾನು ವೀಡಿಯೋ ಮಾಡೋದನ್ನು ನಿಮಗೆ ಫಸ್ಟ್ ವೀಡಿಯೋ ಬರಬೇಕು, ನಿಮಗೆಲ್ಲ ಯೂಸ್ ಆಗಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೋಸ್ಕರನೇ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ. ನೋಟಿಫಿಕೇಷನ್ ಯಾಕೆ ಅಂತ ಹೇಳಿದರೆ, ನಾನು ಫಸ್ಟು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ ನಿಮಗೆ, ಟಾಪಿಕ್ ಯಾವುದು ಅಂತ ಗೊತ್ತಾಗುತ್ತೆ, ಯಾವಾಗ ಯಾವುದು ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿರುತ್ತೋ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಪ್ಲೀಸ್ ಅದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಪಟ್ಟಂತ. ವಿಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ನು ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ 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 ನೋಡಬೇಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ ಅನ್ನಭಾಗ್ಯ ಹಣಕ್ಕೆ ಒಂದು ಭರ್ಜರಿ ಗುಡ್ ನ್ಯೂಸು. ಏನಪ್ಪ ಅಂತಂದರೆ 4 ತಿಂಗಳಿಂದ ಯಾರ್ಯಾರಿಗೆ ಪೆಂಡಿಂಗ್ ಇತ್ತು, ಮೇ 29ರಿಂದ ಎಲ್ರಿಗೂ ರಿಲೀಸ್ ಆಗಿದೆ. ಅಂತಂದರೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಖಂಡಿತ ಬರ್ತಾ ಇದೆ. ಒಂದು 5% ಜನಗಳಿಗೆ ಬಂದಿದೆ, ಇನ್ನು 95% ಪೆಂಡಿಂಗ್ ಇದೆ. ಸೊ ಒಬ್ಬೊಬ್ಬರಿಗೆ ಅಂದರೆ ಒಂದು ಬ್ಯಾಚಸ್ ಬ್ಯಾಚಸ್ ಆಗಿ ಅವ್ರು ಹಾಕೋದ್ರಿಂದ ನಿಮಗೆ ಏನಾಗುತ್ತೆ ಅಂತಂದರೆ ಅದು ಹಂತ ಹಂತವಾಗಿ ಬರುತ್ತೆ. ಯಾರಿಗೆ 4 ತಿಂಗಳದು ಪೆಂಡಿಂಗ್ ಇದೆ, 4 ತಿಂಗಳದು ಒಂದೇ ಸಾರಿ ಬರುತ್ತೆ. ಯಾರಿಗೆ ಒಂದು 3 ತಿಂಗಳಿಂದ ತುಂಬ ಜನಕ್ಕೆ ಬಂದುಬಿಟ್ಟಿದೆ, ಅಂದರೆ ಏಪ್ರಿಲು ಮೇ 2 ತಿಂಗಳದು ಮಾತ್ರ ಪೆಂಡಿಂಗ್ ಇದೆ. ಸೊ ಹಾಗಾಗಿ ಏಪ್ರಿಲ್ ಮತ್ತು ಮೇ ಎರಡು ಒಂದೇ ಸಾರಿ ಬರುತ್ತೆ. ಒಬ್ರಿಗಾದರೆ 340 ರೂಪಾಯಿ 2 ತಿಂಗಳದು, ಇಬ್ಬರಿಗಾದರೆ ಸಾರಿ ಇಬ್ಬರಿಗಾದರೆ ಒಬ್ರಿಗೊಬ್ರಿಗೆ ಎಷ್ಟಾಗುತ್ತೆ, 340 340 680 ರೂಪಾಯಿ ಬರುತ್ತೆ. ಸೊ ಹಾಗಾಗಿ ನಿಮಗೆ ಹಾಗೆ ಡಬಲ್ ಡಬಲ್ ಆಗಿ ಬರುತ್ತೆ. 2 ತಿಂಗಳದು 3 ತಿಂಗಳದು ಅದು ಡಬಲ್ ಮಾಡ್ಕೊಳ್ಳಿ ನೀವು, ಆ ಥರ ಬರುತ್ತೆ. ಈ ಸಾರಿ ಹಬ್ಬ ಎಲ್ರಿಗೂ, ಯಾಕಂದರೆ ಡಬಲ್ ಡಬಲ್ ಅಮೌಂಟ್ ಬರುತ್ತೆ, ಕಾಯ್ದಿದ್ದಕ್ಕೂ ಸಾರ್ಥಕ ಆಗಿರುತ್ತೆ. ಸೊ ಹಾಗಾಗಿ ಎಲ್ರಿಗೂ ಜೂನ್ 15ನೇ ತಾರೀಕು ಒಳಗಡೆ ಇದು ಅನ್ನಭಾಗ್ಯ ಹಣ ಅದು ಎಲ್ಲ ರಿಲೀಸ್ ಮಾಡ್ತಾ ಇದ್ದಾರೆ. ಇನ್ನು ಜೂನ್ 15ನೇ ತಾರೀಕು ನಂತರ ನಿಮಗೆ ಏನಾಗುತ್ತೆ ಅಂತಂದರೆ ಗೃಹಲಕ್ಷ್ಮಿ ಅಮೌಂಟು ಸ್ಟಾರ್ಟ್ ಆಗುತ್ತೆ. ಯಾರ್ಯಾರಿಗೆ ಎಲ್ರಿಗೂ ಬಂದಿದೆ ಆಲ್ಮೋಸ್ಟ್ ಅಲ್ಲಿ. ಇದು ಮೇ ತಿಂಗಳದ್ದು ಒಂದು ಮಾತ್ರ ಬಂದಿಲ್ಲ, ಮೇ ತಿಂಗಳದ್ದು ಬಂದ್ಬಿಟ್ಟಿದೆ. ಜೂನ್ ತಿಂಗಳದು, ಏಪ್ರಿಲ್, ಮೇ ತಿಂಗಳದ್ದು ಬಂದಿಲ್ಲ, ಏಪ್ರಿಲ್ ತಿಂಗಳದ್ದು ಮಾತ್ರ ಬಂದಿದೆ. ಮೇ ಬಂದು ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ನಿಜ ಹೇಳಿ, ಎಲ್ರಿಗೂ ಹೇಳಿ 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 ನನಗೆ ಆ್ಯಕ್ಚುಲಿ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಮಾರ್ಚ್ ತಿಂಗಳದ್ದು ಬಂದಿದೆ, ಇನ್ನು ಏಪ್ರಿಲ್ ತಿಂಗಳದ್ದು ಇನ್ನು ಮೇ ತಿಂಗಳದ್ದು ಇನ್ನು ಯಾರಿಗೂ ಬಂದಿಲ್ಲ. ಸೊ ಬರುತ್ತೆ, ಮೇದು ಜೂನ್ 15ನೇ ತಾರೀಕು ಒಳಗಡೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬರುತ್ತೆ, ಬಂದೇ ಬರುತ್ತೆ. ಸೊ ಹಾಗಾಗಿ ಎಲ್ಲರೂ ಪೇಷನ್ಸಿಂದ ವೇಟ್ ಮಾಡಿ. ಖುದ್ದಾಗಿ ಆಹಾರ ಇಲಾಖೆಯವರೇ ಮೀಡಿಯಾ ಮುಂದೆ ಘೋಷಣೆ ಮಾಡಿದ್ದಾರೆ ಅಂತಂದರೆ ಅನ್ನಭಾಗ್ಯ ಹಣ ಯಾರ್ಯಾರಿಗೆ ಪೆಂಡಿಂಗ್ ಇದೆ ಎಲ್ರಿಗೂ ನಾವು ಹಾಕ್ತೀವಿ ಅಂತ. ಮತ್ತು ಆಧಾರ್ ಅಪ್ಡೇಟ್ ಯಾರ್ಯಾರು ಮಾಡಿಲ್ಲ ಅವ್ರಿಗೆ ಆಧಾರ್ ಇನ್ಯಾಕ್ಟಿವ್ ಅಂತ ಬರ್ತಾ ಇದೆ. ಪ್ಲೀಸ್ ಎಲ್ಲರೂ ಆಧಾರ್ ಅಪ್ಡೇಟ್ ಮಾಡಿಸಿ ಫಸ್ಟು ಹೋಗಿ. ಒಂದು 3-4 ದಿವಸದಲ್ಲೇ, ಇವಾಗೆಲ್ಲ 3-4 ದಿವಸದಲ್ಲೇ ಅಪ್ಡೇಟ್ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ಹೋಗಿ ನೀವು ಏನು ಮಾಡಿ ಅಂತಂದರೆ ಫಸ್ಟು ಆಧಾರ್ ಅಪ್ಡೇಟ್ ಮಾಡಿಸಿ, ಓಕೆನಾ? ಮತ್ತು ನಾನು 8,000ದೇನು ಹೇಳಿದ್ದೆ ಗೊತ್ತಾ, ಪಾಪ ಅವ್ರಿಗೆ ಏನಾಗಿದೆ ಅಂತಂದರೆ ಪೋಸ್ಟ್ ಆಫೀಸಲ್ಲಿ ಅವ್ರದ್ದು ಪೆನ್ಷನ್ನು ನಿಂತೋಗಿತ್ತು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಪೆನ್ಷನ್ ನಿಂತೋಗಿತ್ತು, ಅದು ಪೋಸ್ಟ್ ಆಫೀಸಲ್ಲಿ ಅವ್ರ ಅಕೌಂಟ್ ಓಪನ್ ಮಾಡಿದ್ದಾರೆ. ಇದು ಇವಾಗ DBT through amount ಬರೋದ್ರಿಂದ ಅದೇನಾಗಿದೆ ಅಂತ ಅಂದರೆ ಪೆನ್ಷನ್ ಏನಾಗಿದೆ ಅವರು 8,000 ಫುಲ್ ಏನಾಗಿದೆ ಅಂತಂದರೆ ಅವ್ರಿಗೆ ಆ ಪೆನ್ಷನ್ ಅಮೌಂಟು ಕ್ರೆಡಿಟ್ ಆಗಿದೆ ಪೋಸ್ಟ್ ಆಫೀಸಲ್ಲಿ. ಪೆನ್ಷನ್ ಅಮೌಂಟ್ ಕ್ರೆಡಿಟ್ ಆಗಿರೋದ್ರಿಂದ ಅವ್ರೇನು ಮಾಡಿದ್ದಾರೆ, ನನಗೆ ಮಹಾಲಕ್ಷ್ಮಿ ಯೋಜನೆ ಹಣನೇ ಬಂತೇನೋ ಅಂದ್ಕೊಂಡು ಅವರು ನನಗೆ ಖುಷಿಯಿಂದ ಬಂದು ಹೇಳ್ತಾ ಇದ್ದಾರೆ ಆಫೀಸ್ ಹತ್ರ ಬಂದು, ಮೇಡಮ್ ನನಗೆ ಇನ್ನೂ ಏನು ಆಗೇ ಇಲ್ಲ, ಬಟ್ ನನಗೆ ಇದು ಬಂತು, ಮಹಾಲಕ್ಷ್ಮಿ ಯೋಜನೆ ಹಣನೇ ಬಂದುಬಿಟ್ಟು ಅದು ಹೇಗೆ ಸಾಧ್ಯ ಅಂತ ಬಂದು ಹೇಳಿದ್ದಾರೆ. ಸೊ ಹಾಗಾಗಿ ಆ ಥರ ಏನೂ ಇಲ್ಲ, ಅದು ಪೆನ್ಷನ್ ಅಮೌಂಟ್ ಕ್ರೆಡಿಟ್ ಆಗಿದ್ದು ಅಂತ ಹೇಳಿದೆ. ಸೊ ಹಾಗೆ ನೀವು ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ, ಪೆನ್ಷನ್ ಪೆಂಡಿಂಗ್ ಹಣ ಇರೋದು ಇವಾಗೆಲ್ಲ ಕ್ರೆಡಿಟ್ ಆಗ್ತಾ ಇದೆ. ಸೊ ಆ ಅಮೌಂಟೇ ನಾವು ಅವರು ಆ ಮಹಾಲಕ್ಷ್ಮಿ ಯೋಜನೆ ಅಮೌಂಟ್ ಅಂತ ತಿಳ್ಕೊಂಡಿದ್ದಾರೆ. ಸೊ ಆ ಥರ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ನಮಗೆ ಮಹಾಲಕ್ಷ್ಮಿ ಅಮೌಂಟೇ ಬಂತು ಅಂತ ತಿಳ್ಕೊಬೇಡಿ, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಆಮೇಲೆ ಅನ್ನಭಾಗ್ಯ ಹಣ ಈ ಜಿಲ್ಲೆ ಈ ಜಿಲ್ಲೆಗೆ ಅಂತ ಏನೂ ಇಲ್ಲ, ಎಲ್ಲ ಕಡೆನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಈ ಜಿಲ್ಲೆಗಳಿಗೆ ಫಸ್ಟ್ ಈ ಜಿಲ್ಲೆಗಳಿಗೆ ಅಂತ ಏನಿಲ್ಲ. 5% ಜನಗಳಿಗೆ ಸ್ಟಾರ್ಟ್ ಆಗಿದೆ, 5% ಜನದಿಂದ ಸ್ಟಾರ್ಟ್ ಆಗಿದೆ ಅಂತಂದರೆ ಇನ್ನು ನಮಗೆಲ್ಲ ಬಂದೇ ಬರುತ್ತೆ. ಸೊ ಎಲ್ಲರೂ ಪೇಷನ್ಸಿಂದ ಕಾಯೋಣ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.